ಪಂಚಾಕ್ಷರಿ ಗವಾಯಿಗಳು ಶಿವಯೋಗಿಗಳು ಎಲ್ಲ ಬಡತನದೊಳಗ ಕಳೆದ್ರು ಆದ್ರ ಪುಟ್ಟರಾಜ ಕವಿ ಗವಾಯಿಗಳು ಸ್ವಪ್ನದೊಳಗ ಲಕ್ಷ್ಮಿ ಬರ್ತಾಳವ ಅವಾಗ ಲಕ್ಷ್ಮಿ ಅಜ್ಜವ್ರಿಗೆ ಹೇಳ್ತಾಳಂತ ಬುದ್ಧಿ ನಿನ್ನ ಮಕ್ಕಳಿಗೆ ಒಂದು ಕಾಲದಾಗ ಒಂದಿಷ್ಟು ಅನ್ನ ಪ್ರಸಾದಕ್ಕ ತೊಂದರೆ ಆದಾಗ ನನ್ನ ಬೆಳ್ಳಿ ಮೂರ್ತಿ ನಿಮ್ಮ ಮಠದಾಗ ನಾನು ಮೂರ್ತಿ ರೂಪದೊಳಗಿದ್ದೆ ನನ್ನನ್ನು ನೀವು ತಕ್ಕಡಿಗೆ ಹಾಕಿ ತೂಗಿ ಬಿಟ್ರಿ ಮಾರಿಬಿಟ್ರಿ ಗುರುಗಳಂದ್ರ ಮತ್ತೆ ಏನ್ ಮಾಡ್ಲವ ಮಕ್ಕಳ ಹಶಿವಿನಿಗಿಂತನೂ ನೀ ನನಗ ದೊಡ್ಡಕ್ಕೆ ಅಲ್ಲ ವಾಗಲಕ್ಷ್ಮಿ ಅಂತಾಳ ಬುದ್ಧಿ ನನ್ನನ್ನು ಹೆಂಗ ತೂಗಿ ಹೊರಗಡೆ ಮಾರಿದ್ದೀರಿ ಹಂಗ ನಿನ್ನ ತೂಗಿಕೊಂತನೇ ನಾನು ನಿನ್ನ ಮಠವನ್ನು ಪ್ರವೇಶ ಮಾಡ್ತೀನಿ ಅಂತ ಹೇಳಿದ್ಲು ಆ ತೂಗುವಿಕೆ ಎಲ್ಲಿಗೆ ಅಂತಂದ್ರ ಈ ಪುಣ್ಯ ಮಣ್ಣಿನೊಳಗ ಅಷ್ಟೇ ಅಲ್ಲ ಇಡೀ ಜಗತ್ತಿನೊಳಗನು ಅವರಿಗಾದಷ್ಟು ತುಲಾಭಾರಗಳು ಯಾರಿಗೂ ಆಗಿಲ್ಲ ತುಲಾಭಾರ ಸಾರ್ವಭೌಮರು ಅಂತಂದ್ರೆ ಅದು ಗುರುಪುಟ್ಟ ರಾಜರು ಅನ್ನೋದು श्वतनी